ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಪದೋನ್ನತಿ ಪಡೆದಿರುವ ರೇಷ್ಮೆ ಇಲಾಖೆ ಅಧಿಕಾರಿ ಸಿಎಂ ಲಕ್ಷ್ಮಣ್ ರವರನ್ನು ಸನ್ಮಾನಿಸಿದ ರೈತ ಬಂಧುಗಳು. ಚಿಂತಾಮಣಿಯ ಸರ್ಕಾರಿ ರೇಷ್ಮೆ ಬಿತ್ತನೆ ಕೋಠಿಯಲ್ಲಿ ರೇಷ್ಮೆ ಸಹಾಯಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿ ಈಗ ಪದೋನ್ನತಿ ಹೊಂದಿ ರೇಷ್ಮೆ ಉಪನಿರ್ದೇಶಕರಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನಿಯೋಜನೆಗೊಂಡಿರುವ ಸಿಎಂ ಲಕ್ಷ್ಮಣ್ ರವರನ್ನು ಚಿಂತಾಮಣಿ ನಗರದ ಮಾಳಪ್ಪಲ್ಲಿಯಲ್ಲಿರುವ ನವಕರ್ನಾಟಕ ರೈತ ಸಂಘದ ಕಾರ್ಯಾಲಯದಲ್ಲಿ ಸಂಘದ ಪದಾಧಿಕಾರಿಗಳು ಹಾಗೂ ರೈತ ಬಂಧುಗಳು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಅವರ ಸೇವೆಯನ್ನು ಸ್ಮರಿಸಿ ಶುಭ ಹಾರೈಸಿದರು. ಸನ್ಮಾನವನ್ನು ಸ್ವೀಕರಿಸಿದ ಲಕ್ಷ್ಮಣ್ ರವರು ಮಾತನಾಡಿ, ತಾನು ಇದೇ ತಾಲೂಕಿನಲ್ಲಿ ಸುಮಾರು 24 ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಾ ಬಂದಿದ್ದೇನೆ. ರೈತರ ಕಷ್ಟ ನಷ್ಟಗಳಿಗೆ, ನೋವು ನಲಿವುಗಳಿಗೆ ಸ್ಪಂದಿಸಿದ್ದೇನೆ. ರೈತರ ಪರವಾಗಿ ಪ್ರಾಮಾಣಿಕವಾಗಿ ಶ್ರಮಿಸಿದ್ದೇನೆಂದು ಹೇಳಿದರು. ಈ ಸಂದರ್ಭದಲ್ಲಿ ಎಲ್ಲ ರೀತಿಯಲ್ಲೂ ಸಹಕರಿಸಿದ ಇಲಾಖೆಯ ಸಿಬ್ಬಂದಿಯವರಿಗೂ ರೈತ ಬಂಧುಗಳಿಗೂ ಕೃತಜ್ಞನಾಗಿರುತ್ತೇನೆಂದು ನುಡಿದರು. ಘನ ಸರ್ಕಾರವು ತನಗೆ ಪದೋನ್ನತಿ ನೀಡಿದ್ದು, ಆ ಹುದ್ದೆಯಲ್ಲೂ ಸಹ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುತ್ತೇನೆ ಎಂದು ಭರವಸೆ ನೀಡಿದರು. ಮುಂದಿನ ದಿನಗಳಲ್ಲೂ ಸಹ ಎಲ್ಲರ ಸಲಹೆ ಸಹಕಾರ ಅಗತ್ಯವಾಗಿದೆ ಎಂದು ಹೇಳಿದರು. ತನ್ನನ್ನು ಅತ್ಯಂತ ಗೌರವಯುತವಾಗಿ ಸನ್ಮಾನಿಸಿದ ರೈತ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ನವಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಕೆಎಲ್ ಶ್ರೀನಾಥ್, ಜನಪದ ಕಲಾವಿದರಾದ ಜಿ ಮುನ್ರೆಡ್ಡಿ, ನಿವೃತ್ತ ಶಿಕ್ಷಕರಾದ ವೆಂಕಟೇಶಪ್ಪ, ಎಲ್ ನಾಗರಾಜ್, ಶ್ರೀರಂಗಪ್ಪ, ಮೇಸ್ತ್ರಿ ವೆಂಕಟರಮಣಪ್ಪ, ಸದಾನಂದ ಬಾಬು, ಮಂಜುಳಾ, ಶ್ರೀದೇವಿ, ಶಶಾಂತ್, ಯೋಷಿತಾ ಮತ್ತಿತರರು ಉಪಸ್ಥಿತರಿದ್ದರು.
ನಂಬಿದವರ ಪಾಲಿನ ಕಲ್ಪತರು ನೀನೆ, ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ನಂಬಿದವರ ಪಾಲಿನ ಕಲ್ಪತರು ನೀನೆ.
ಸಾಮ್ರಾಟನಾದ ಹಂಗಾಗಿ ಆ ಭಾವನೆ ಇದೆಯಲ್ಲ, ಅದು ನಮಗೆ ಬೇಕಾಗುತ್ತೆ. ಹಂಗಾಗಿ ಗುಹೇಶ್ವರ ಲಿಂಗಕ್ಕೆಯೋ ಎನಗೆಯೋ ಎತ್ತಣಿಂದೆತ್ತ ಸಂಬಂಧವಯ್ಯ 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 ಸಂಬಂಧವಯ್ಯ. ಇದೆ ಸರ್.
ಇಷ್ಟು ವರ್ಷ ನಮ್ಮ ಎಲ್ಲ ರೈತ ಬಾಂಧವರಿಗೂ ಎಲ್ಲ ಅವರಿಂದ ಏನು ಕೆಲಸ ಆಗಬೇಕೋ ಅದು ಎಲ್ರಿಗೂ ಕೆಲಸ ಮಾಡಿಕೊಟ್ಟು ಅವ್ರಿಗೆ ಎಲ್ರಿಗೂ ರೈತರಿಗೆಲ್ಲ ಏನು ಅವರಿಂದ ಆಶ್ವಾಸನೆ ಇದೆ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಮಾಡಿಕೊಟ್ಟು ಎಲ್ರಿಗೂ ರೈತ ವರ್ಗದವರಿಗೆಲ್ಲ ಏನೇನು ಅನುಕೂಲ ಇದೆ ಎಲ್ಲ ನಮಗೆ ತಿಳಿಸ್ಕೊಟ್ಟಿದ್ದರು. ನಾನು ರೈತರಿಗೆಲ್ಲ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಏನೇನು ಅವಕಾಶ ಇದೆಯಾ ಅದೆಲ್ಲ ರೈತರಿಗೆ ನಾನು ಕೊಡಿಸ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಇವತ್ತು ನಮ್ಮ ಲಕ್ಷ್ಮಣ್ ಸರ್ ಅಂತ ಅವ್ರಿಗೆ ಇವಾಗ DD promotion ಆಗಿ ದೇವನಹಳ್ಳಿಗೆ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮಣ್ ಅಂತ. ನಾನು ಪಕ್ಕದ ತಾಲೂಕಿನ ಚಕ್ಕಾರ್ಲಹಳ್ಳಿ ಗ್ರಾಮದಲ್ಲಿ ಹುಟ್ಟಿ ಚಿಂತಾಮಣಿ ತಾಲೂಕಿನಲ್ಲಿ ಕೆಲಸಕ್ಕೆ ಸೇರಿ ಇದುವರೆಗೂ 24 ವರ್ಷಗಳ ಕಾಲ ಇದೇ ತಾಲೂಕಿನಲ್ಲಿ ಕೆಲಸವನ್ನು ನಿರ್ವಹಿಸಿ ರೈತರ ಪರವಾಗಿ ಕೆಲಸವನ್ನು ಮಾಡಿದ್ದೇನೆ. ಈ ದಿನ ನಾನು ಸೇರಿದ್ದು ರೇಷ್ಮೆ ನಿರೀಕ್ಷಕರಾಗಿ, ಆಮೇಲೆ ರೇಷ್ಮೆ ವಿಸ್ತರಣಾಧಿಕಾರಿಯಾಗಿ, ಆಮೇಲೆ ರೇಷ್ಮೆ ಸಹಾಯಕ ನಿರ್ದೇಶಕರಾಗಿ 3 ಹುದ್ದೆಗಳಲ್ಲೂ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಸೇವೆಯನ್ನು ನಾನು ರೈತರ ಪರವಾಗಿ ನಿರ್ವಹಿಸುತ್ತೇನೆ. ಈ ದಿನ ನನಗೆ ನಮ್ಮ ಘನ ಸರ್ಕಾರ ಪದೋನ್ನತಿಯನ್ನು ನೀಡಿ ರೇಷ್ಮೆ ಉಪನಿರ್ದೇಶಕರಾಗಿ ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನಿಯೋಜಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಕಡೆ ಎಲ್ಲಿಯೂ ನಮ್ಮ ಹುದ್ದೆ ಏನು ತಕ್ಕಂಥ ಪರಿಸ್ಥಿತಿ ಇರುವುದಿಲ್ಲ. ಆದ ಕಾರಣ ನನ್ನನ್ನು ಗ್ರಾಮಾಂತರ ಜಿಲ್ಲೆಯಲ್ಲಿ ನಿಯೋಜನೆ ಮಾಡಿದ್ದಾರೆ. ಹೋಗಲೇಬೇಕಾಗುತ್ತೆ, ಆದ್ದರಿಂದ ಹೋಗಿದ್ದೀನಿ. ಈ ದಿನ ನಮ್ಮ ಬಿತ್ತನೆಕೋಟೆಯಲ್ಲಿ ಸುಮಾರು 8 ವರ್ಷಗಳ ಕಾಲ ಕಾರ್ಯವನ್ನು ನಿರ್ವಹಿಸಿದ್ದು, ಈ 8 ವರ್ಷಗಳ ಕಾಲ ನನಗೆ ಸೇವೆಯನ್ನು ನಿರ್ವಹಿಸಲು ಸಹಕಾರ ಮಾಡಿದಂಥ ಎಲ್ಲರಿಗೂ ಒಂದು ಕೃತಜ್ಞತೆಯನ್ನು ಹೇಳಬೇಕಾಗಿರುತ್ತದೆ. ಇದೇ ವಿಶ್ವಾಸ, ಫ್ರೆಂಡ್ಶಿಪ್ಪು ಮತ್ತು ಆತ್ಮೀಯತೆಯನ್ನು ಮುಂದೇನೂ ಇದೇ ಥರ ಇರಲಿ ಅಂತ ನಾನು ತಮ್ಮಲ್ಲಿ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ದೊಡ್ಡ ಸಾರು ಹೇಳಿದರು, ಈ ಥರ ಮುಂದೆ ಹೋಗೋ ಜಾಗದಲ್ಲಿ ಒಳ್ಳೆಯ ಕೆಲಸ ಮಾಡಲಿ ಅಂತ. ಸರ್, ನಿಮ್ಮ ಮಾತಿಗೂ ಏನು ಕೊರತೆ ಬರ್ತೀರಾ, ಇಲ್ಲೂ ಕೆಲಸ ಮಾಡಿದ್ದೀನಿ, ಮುಂದೆ ಹೋಗೋ ಜಾಗದಲ್ಲಿಯೂ ಸಹ ನಾನು ಇದೇ ಥರ ಕೆಲಸ ಮಾಡ್ತೀನಿ ಅಂತ ತಮಗೆ ಒಂದು ಆಶ್ವಾಸನೆಯನ್ನು ನೀಡ್ತಾ ನಾನು ಕೆಲಸ ಮಾಡ್ತೀನಿ ಅಂತ ಈ ಒಂದು ಸಮ್ಮುಖದಲ್ಲಿ ತಮಗೆ ಮಾತು ಕೊಡ್ತಾ ಇದ್ದೀನಿ ಸರ್.